ಮಧುಗಿರಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಾಣಿಜ್ಯಶಾಸ್ತ್ರ ವಿಭಾಗದಿಂದ ಪುಷ್ಕಳ ಆಹಾರ ಮೇಳ ಆಯೋಜನೆ ಮಾಡಲಾಗಿತ್ತು. ಕಾಲೇಜಿನ ಸಭಾಂಗಣದಲ್ಲಿ ಆಯೋಜನೆ ಮಾಡಲಾಗಿದ್ದ ಪುಷ್ಕಳ ಆಹಾರ ಮೇಳದಲ್ಲಿ ವಿದ್ಯಾರ್ಥಿಗಳು ಸ್ವತಃ ತಾವೇ ತಯಾರಿಸಿದ ವಿವಿಧ ಬಗೆಯ ತಿಂಡಿ ತಿನಿಸುಗಳನ್ನು ಸಾರ್ವಜನಿಕರಿಗೆ ಕೈಗೆಟುಕುವ ದರದಲ್ಲಿ ಮಾರಾಟ ಮಾಡಿ ಆರ್ಥಿಕ ನೀತಿಯ ಬಗ್ಗೆ ಅರಿವು ಪಡೆಯುವ ನಿಟ್ಟಿನಲ್ಲಿ ಇಂತಹ ಪಠ್ಯೇತರ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ ಎಂದು ವಿದ್ಯಾರ್ಥಿನಿಯರು ಸಂತಸ ವ್ಯಕ್ತಪಡಿಸಿದ್ದಾರೆ.
ಗುಡ್ ಮಾರ್ನಿಂಗ್, ನನ್ನ ಹೆಸರು ಪಲ್ಲವಿ ಅಂತ. ನಾನು ಸೆಕೆಂಡ್ ಇಯರ್ ಎಂ.ಕಾಮಲ್ಲಿ ಓದ್ತಾ ಇದ್ದೀನಿ. ನಮ್ಮ ಕಾಲೇಜ್ ಬಗ್ಗೆ ಹೇಳೋದಾದರೆ, ನಮಗೆ ಒಳ್ಳೆ ಸಪೋರ್ಟಿವ್ ಸಿಸ್ಟಮ್ ಆಗಿರೋಂಥ ಫ್ಯಾಕಲ್ಟೀಸ್ ಇದ್ದಾರೆ. ತುಂಬ ಸಪೋರ್ಟ್ ಮಾಡ್ತಾರೆ. ಇಂಡಸ್ಟ್ರಿಯಲ್ ವಿಸಿಟ್ಗಾಗಲಿ ಕರ್ಕೊಂಡು ಹೋಗ್ತಾರೆ ಎಲ್ಲ ಕಡೆ. ಇವಾಗ ಫುಡ್ ಫೆಸ್ಟಲ್ಲೂ ಆಗಲಿ, ಒಳ್ಳೆ ನ್ಯಾಚುರಲ್ ಫುಡ್ಡನ್ನ ಎಕ್ಸ್ಪ್ಲೋರ್ ಮಾಡೋದಾಗಲಿ, ಬಿಸ್ನೆಸ್ ಐಡಿಯಾಸ್ ಹೆಂಗಿರುತ್ತೆ, ಮಾರ್ಕೆಟಿಂಗ್ ಹೆಂಗೆ ಮಾಡೋದು ಅಂತ ಪ್ರಾಕ್ಟಿಕಲ್ ಆಗಿ ತಿಳ್ಕೊಳೋದಕ್ಕೆ ಸಪೋರ್ಟ್ ಮಾಡಿದ್ದಾರೆ ಇಷ್ಟು ದಿನ. ಕಲ್ಚರಲ್ ಆ್ಯಕ್ಟಿವಿಟೀಸ್ ಮಾಡ್ತಾರೆ, ಡ್ಯಾನ್ಸ್ ಆಗಿರ್ಬೋದು, ಸ್ಪೋರ್ಟ್ಸ್ ಡೇ ಮಾಡ್ತಾರೆ, ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಓಕೆ, ನೀವು ಏನು ಇವತ್ತು ಫುಡ್ ಫೆಸ್ಟಲ್ಲಿ ಏನು ಮಾಡಿದ್ರಿ ನೀವು?
ನಾವು ಫುಡಿ ಸ್ಪಾರ್ಕ್ ಅಂತ ನಮ್ಮ ಚಾಟ್ ಹೆಸರು. ನಾವು ರವೆ ಉಂಡೆ ಆಗಿರ್ಬೋದು, ಗಿಣ್ಣು ಮತ್ತು ಪಡ್ಡು ಆಗಿರ್ಬೋದು, ಮೊಹಬ್ಬತ್ ಕಿ ಶರ್ಬತ್, ಅದು ಬಿಸಿಲಿಗೆ ಒಳ್ಳೇದಂತ ಎಲ್ಲ ನ್ಯಾಚುರಲ್ ಫುಡ್ಸ್ನ ನಾವು ಪ್ರಿಪೇರ್ ಮಾಡ್ತೀವಿ.
ಆಹಾರ ಮೇಳಕ್ಕೆ ಆಗಮಿಸಿದ ಪುರಸಭೆ ಅಧ್ಯಕ್ಷರು ಆದ ಮಂಜುನಾಥ್ ಲಾಲಪೇಟೆ ಅವರು ಎಲ್ಲಾ ಅಂಗಡಿಗಳಿಗೂ ಭೇಟಿ ನೀಡಿ ಬಗೆಯ ತಿಂಡಿ ಖಾದ್ಯವನ್ನ ಸವಿದು ಬೋಣಿಗೆ ಮಾಡಿ ಆಹಾರ ಮೇಳದಲ್ಲಿ ಭಾಗಿಯಾಗಿದ್ದು ಸಂತಸ ತಂದಿದ್ದು, ವಿದ್ಯಾರ್ಥಿಗಳೇ ತಯಾರಿಸಿರುವ ಬಗೆ ಬಗೆಯ ತಿಂಡಿ ತಿನಿಸುಗಳ ಕೈರುಚಿಯನ್ನ ಸವಿಯುವ ಸದವಕಾಶ ನನ್ನದಾಗಿದೆ ಎಂದಿದ್ದಾರೆ.
RCB chat centre.
ಇವತ್ತಿನ ದಿವಸ ಮಧುಗಿರಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಇವರ ಇದರಲ್ಲಿ ಪುಷ್ಕಳ ಆಹಾರ ಮಳಿಗೆ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದು. ಈ ಒಂದು ಕಾರ್ಯಕ್ರಮದಲ್ಲಿ ಮಕ್ಕಳ ಪ್ರತಿಭೆಗಳು ಅಂದರೆ ಅವರ ಮನೆಯಲ್ಲಾಗಿರ್ಬೋದು ಅಥವಾ ಹೊರಗಡೆ ಆಗಿರ್ಬೋದು, ತಿಂಡಿ ತಿನಿಸುಗಳನ್ನು ಸ್ವತಃ ಅವರೇ ತಯಾರಿಸಿರ್ತಕ್ಕಂಥದ್ದು ಭಾಳ ಸಂತೋಷ ಆಯಿತು. ಎಲ್ಲ ಸ್ಟಾಲಲ್ಲೂ ಒಂದೊಂದು ಸ್ವಲ್ಪ ರುಚಿನ ಸವಿದಿದ್ದೀವಿ. ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂದರೆ ಮಕ್ಕಳು ಅವರವರ ಸ್ವಂತ ಇದ್ರಲ್ಲಿ ಇಲ್ಲೇ ಒಲೆಯಲ್ಲಿ ಮಾಡಿರೋರು ಇದ್ದಾರೆ, ಸ್ಟೌವಲ್ಲಿ ಇಲ್ಲೇ ತಂದು ಬಿಸಿ ಬಿಸಿದು ಮತ್ತು ಚಾಟ್ಸ್ಗಳು ಒಂದು ತಿನ್ನೋದಕ್ಕೆ ಭಾಳ ಒಂದು ಸಂತೋಷ ಆಯಿತು. ಅವ್ರ ಪಾಕೆಟ್ ಮನಿನ ಇಲ್ಲಿ ವ್ಯಾಪಾರಕ್ಕಿಟ್ಟಾಗ ಅವ್ರಿಗೆ ಇವತ್ತು ನಾವು ಲಾಭದಾಯಕವಾಗಿ ಮಾಡಿಕೊಟ್ಟಂಥ ಸಂದರ್ಭ ಇದ್ದಾಗ ಅವರು ಮುಂದಿನ ದಿನಗಳಲ್ಲಿ ಒಂದು ಉದ್ಯಮವನ್ನು ಸೃಷ್ಟಿ ಮಾಡ್ಕೊಳ್ಳೋದು ಅಥವಾ ಅವ್ರಿಗೆ ತಿಳಿದಿರೋ ಅಂಥವ್ರಿಗೆ ಒಂದು ಉದ್ಯೋಗ, ಈ ಒಂದು ಉದ್ಯೋಗನ ಮಾಡಿದ್ರೆ ನಿಮ್ಗೆ ಈ ಥರ ಲಾಭ ಬರುತ್ತೆ ಅಂತನೋ ಏನೋ ತಿಳಿಸೋದಕ್ಕೆ ಒಂದು ಭಾಳ ಉಪಯುಕ್ತ ಆಗುತ್ತೆ. ಮತ್ತು ಮಕ್ಕಳನ್ನ ಕೇಳಿದೆ, ಈ ಒಂದು ಅಭಿಪ್ರಾಯಗಳು ಕೇಳಿದ್ದಕ್ಕೆ ಅವರು ನಮ್ಮ ಸ್ವಂತ ಅನುಭವ ಆಗ್ತಾ ಇರೋದು ಭಾಳ ಖುಷಿ ಅನ್ನಿಸ್ತು. ಮತ್ತು ಅವ್ರ ಸ್ಟಾಫು ಎಲ್ಲರಿಗೂ ಅವರು ಕೃತಜ್ಞತೆ ಕೇಳಿದ್ರು. ಅದೇ ರೀತಿ ನಾನು ಈ ಒಂದು ಸ್ಟಾಲ್ನ ಮುಂದಿನ ವರ್ಷ ಇನ್ನೂ ಹೆಚ್ಚಿಗೆ ಮಾಡಿ ಸ್ವಲ್ಪ ಪಬ್ಲಿಕ್ಸ್ಗೆ ಅವಕಾಶ ಮಾಡಿಕೊಟ್ರೆ ಅವರು ಬಂದು ಏನೋ ಅವ್ರಿಗೆ ಇಷ್ಟ ಆಗಿದ್ದನ್ನು ತಿಂದು ವ್ಯಾಪಾರ ಮಾಡಿದಾಗ ಅವ್ರಿಗೆ ಲಾಭ ಬರಬೇಕು. ಯಾಕಂದರೆ ಇವತ್ತು ಎಲ್ಲರೂ ಮಾಡೋದು ಲಾಭಕ್ಕೋಸ್ಕರನೇ. ಸೊ ಲಾಭ ಬಂದಾಗ ಅವರು ಮುಂದಿನ ಆಲೋಚನೆ ಏನಿರ್ತೈತೆ ಅಂದರೆ, ನಾವು ಮುಂದಿನ ದಿನಗಳಲ್ಲಿ ಈ ರೀತಿ ಏನಾರ ಮಾಡಿದ್ರೆ ಅನುಕೂಲ ಆಗುತ್ತೆ ಅನ್ನೋದು ಅವ್ರ ಮನಸ್ಸಲ್ಲಿ ಬರಬೇಕು.
ಖಾಸಗಿ ಕಾಲೇಜುಗಳ ವೈಭವೀಕರಣದ ಪ್ರಸ್ತುತ ದಿನದಲ್ಲಿ ಸರ್ಕಾರಿ ಕಾಲೇಜಿನಲ್ಲಿಯೂ ಕೂಡ ಇಂತಹ ಗುಣಾತ್ಮಕ ಶಿಕ್ಷಣ ಮತ್ತು ಪಠ್ಯೇತರ ಚಟುವಟಿಕೆಗಳನ್ನು ಆಯೋಜನೆ ಮಾಡಿ ಉತ್ತಮ ಗುಣಮಟ್ಟ ಕಾಪಾಡಿಕೊಳ್ಳುವಲ್ಲಿ ಇಂತಹ ಕೆಲ ಸರ್ಕಾರಿ ಶಾಲೆಗಳು ಹಿಂದೆ ಬಿದ್ದಿಲ್ಲ ಎಂಬುದೇ ಖುಷಿಯ ಸಂಗತಿ.